ಉತ್ತರ ಕನ್ನಡದಲ್ಲಿ ಸಾಧಾರಣ ಒಂದು 30 ರಿಜಿಸ್ಟ್ರೇಷನ್ ಕ್ಲಬ್ಗಳು ಕಾನೂನು ಬದ್ಧವಾಗಿ ಕಾರ್ಯ ಚಟುವಟಿಕೆಯಲ್ಲಿ ನಿರಂತರವಾಗಿ ನಡೆಸ್ತಾ ಇದೆ. ಹಿಂದೆ ನಾವು ಸಾಧಾರಣ 3, 4, 3 SP ಇರಬೇಕಾದಾಗೂ ನಮಗೆ ನಾವು ಏನೇನು ಡಾಕ್ಯುಮೆಂಟ್ಸನ್ನು, ಏನೇನು ಕ್ಲಬ್ಗಳಲ್ಲಿ ನಾವು ಏನೇನು ಮಾಡ್ತಿದ್ದೇವೆ ಅದನ್ನು ಡಾಕ್ಯುಮೆಂಟ್ಸನ್ನು ಪೂರ್ತಿಯನ್ನು ನಾವು ಜಿಲ್ಲಾ SP ಆದವ್ರಿಗೆ, ಮೊದಲೇ ಹಿಂದೆ ಲೇಡಿಯವರು ಇದ್ದರು ಒಬ್ಬರು, ಸುಮನ್ ಪಡ್ನೇಕರ್ ಅಂತ, ಅವರಿದ್ದಾಗಲೂ ನಾವು ಡಾಕ್ಯುಮೆಂಟ್ಸನ್ನು ಮುಟ್ಟಿಸಿ ಆವಾಗ ನಮಗೆ ಕ್ಲಬ್ ನಡೆಸಲಿಕ್ಕೆ ಏನು ತೊಂದರೆ ಇಲ್ಲ, ಎಲ್ಲ ಕಾನೂನು ಬಾಹಿರ, ಕಾನೂನು ಪರವಾಗಿ ಉಂಟು ನಿಮ್ಮದು, ಯಾವುದೇ ಕಾನೂನು ಬದ್ಧವಾಗಿ ಉಂಟು, ಯಾವುದೇ ತೊಂದರೆ ಇಲ್ಲ, ಕಾನೂನುಬದ್ಧವಾಗಿ ಮಾಡ್ಕೊಂಡೋಗಿ CC camera ಅಥವಾ ಏನು. ಈಗ ಏನಾಗಿದೆ ಅಂದರೆ ಸದ್ಯ ಒಂದು 6 ತಿಂಗಳಿಂದ ನಮಗೆ ಎಲ್ಲ ಜಿಲ್ಲಾ ಕ್ಲಬ್ಗಳಿಗೆ ತೊಂದರೆ ಆಗ್ತದೆ. ತೊಂದರೆ ಏನಂತ ನಮಗೇನು ಅರ್ಥ ಆಗ್ತಿಲ್ಲ. ಯಾಕೆಂದರೆ ಇವತ್ತು ನಾವು ಎಲ್ಲ ಜಿಲ್ಲಾ ಸಮಿತಿಯವರು ಇವತ್ತು ಅಕ್ಕಿ ಕೂತ್ಕೊಂಡು ಇವತ್ತೊಂದು ಪ್ರೆಸ್ ಮೀಟ್ ಮಾಡುವ, ನಮ್ಮ ವಿಷಯನ ಹೇಳುವ. ಯಾಕೆಂದರೆ ಜನರಿಗೆ ಕ್ಲಬ್ಗಳಂದಾಗ ಏನೋ ಒಂದು ಭಾವನೆ ಬರ್ತದೆ. ಕ್ಲಬ್ಗಳಲ್ಲಿ ಏನೋ ಅನೇಕ ಬೇರೆ ಚಟುವಟಿಕೆಗಳು ಏನೂ ನಡೆಯುವುದಿಲ್ಲ. ಕ್ಲಬ್ಗಳಿರುವಾಗ ನಮ್ಮ ಕ್ಲಬ್ ಸದಸ್ಯರು ಮೆಂಬರ್ ಆಗಿರ್ತಾರೆ. ಮೆಂಬರ್ ಆದವರು ಬಂದಾಗ ಟೈಮ್ ಪಾಸಿಗೆ ಬಂದಾಗಿ ಅಲ್ಲಿ ಅವರು ಆಡ್ಲಿಕ್ಕೆ ಬರ್ತಾರೆ ರಮ್ಮಿ ಅಂತ. ರಮ್ಮಿಯಲ್ಲಿ ನಾವು ಆಲ್ರೆಡಿ ಹೈಕೋರ್ಟ್ ಆರ್ಡ್ರಲ್ಲಿ, ಹೈಕೋರ್ಟ್ ಏನು ಹೇಳ್ತದೆ ಅಂದರೆ ರಮ್ಮಿ ಆಡಲಿಕ್ಕೆ ಅವಕಾಶ ಕೊಟ್ಟಿದೆ ಕೋರ್ಟಲ್ಲಿ. ಕೋರ್ಟ್ ಆರ್ಡ್ರ್, ಹೈಕೋರ್ಟ್ ಆರ್ಡ್ರಿಂದನೇ ನಾವು ಅನುಮತಿ ತಗೊಂಡು ಏನು ಕಾನೂನುಬದ್ಧವಾಗಿ ಏನೇನು ಮಾಡ್ತಿದ್ದೇವೋ ಕಾನೂನುಬದ್ಧವಾಗಿ ಮಾಡ್ತಿದ್ದೇವೆ. ಇದು ಬಿಟ್ಟು ಬೇರೆ ಏನು ನಾವು ನಡೆಸ್ತಾ ಇಲ್ಲ. Any time CC camera ಫುಟೇಜನ್ನು ಕೇಳಿ ನಾವು ಕೊಡ್ತೇವೆ ಅಂತ. ಅವ ಈಗೇನಂದರೆ ನಮಗೆ ವರಿಷ್ಠರು ನಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಅಥವಾ ಹೀಗೆ ಉದಾಹರಣೆ ಕೊಡ್ತಾರೆ, ಬಂದ್ ಮಾಡಿ ಸ್ವಲ್ಪ ದಿನ ಸರಿ ಆಗ್ತದೆ ಅಂತಾರೆ. ಬಾಕಿ ಕ್ಲಬ್ಗಳು ಓಪನ್ ಮಾಡಿದ್ರೆ ಈಗ ಅಲ್ಲೂ ಹೋಗಿ ಅರೇಂಜ್ಮೆಂಟ್ ಕೊಡ್ತಾ ಇದ್ದಾರೆ. ಅವರು ಮೊನ್ನೆ ಹೈಕೋರ್ಟ್ ಆರ್ಡರ್ ಮಾಡಿಕೊಂಡು ಎರಡೆರಡು ಆರ್ಡರ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಹೈಕೋರ್ಟ್ ಫಸ್ಟ್ ಒಂದು ಆರ್ಡರ್ ಇತ್ತು, ಅದ್ರ ಮೇಲೆ ಮತ್ತೆ ಎರಡನೇ ಅವರಿಗೆ ಆ ಠಾಣಾ ಇಲಾಖೆಗೆ SP ಅವರಿಗೆ ಹೈಕೋರ್ಟಿಂದ ನೋಟಿಸ್ ಮಾಡಿಕೊಂಡು ಮತ್ತು ಅವ್ರು ಪುನಃ ಅಲ್ಲಿ ಹೈಕೋರ್ಟ್ಗೆ ಹೋಗಿ ಬರ್ಕೊಟ್ಟು ಬಂದಿದ್ದಾರೆ. ಯಾಕಂದರೆ ನಾವು ಯಾವುದೇ ತೊಂದರೆ ಮಾಡ್ತಾ ಇಲ್ಲ ಅಂತ. ಮತ್ತು ಡೈಲಿ ಬರುವಂಥದ್ದು, ಬಾಗ್ಲಾಕಿ ಅನ್ನುವಂಥದ್ದು, ಫೋಟೋ ಹೊಡ್ಕೊಳ್ಳೋ ಹೋಗುವಂಥದ್ದು ತೊಂದರೆ ಆಗ್ತದೆ. ಯಾಕೆಂದರೆ ಮೆಂಬರ್ಗಳ ಆಡು ಮೆಂಬರ್ಗಳಿಗೆಲ್ಲ, ಆಟಗಾರರಿಗೆಲ್ಲ ಭಾಳ ತೊಂದರೆ ಆಗ್ತದೆ. ಇದು ಯಾಕಂತ ಗೊತ್ತಿಲ್ಲ. ಇದೇನೋ ನಮ್ಮ ಕಾನೂನುಬದ್ಧವಾಗಿ ಇಲ್ಲ ಅಂತ ಹೇಳಿದ್ರೆ ನೀವು ಕಾನೂನುಬದ್ಧವಾಗಿ ನಮ್ಗೆ ನೋಟಿಸ್ ಕೊಡಿ, ನಾವು ಬಂದ್ ಮಾಡ್ತೇವೆ. ನೀವು ಸುಮ್ಮನೆ ಬಂದ್ಕೊಂಡು ಬಂದ್ ಮಾಡಿ ಸ್ವಲ್ಪ ದಿನ ಸರಿ ಆಗ್ತದೆ, ಇದನ್ನು ಬಿಡಿ. ಜಿಲ್ಲೆಯಲ್ಲಿ ಅನೇಕ ಘಟನೆಗಳು ಉಂಟು. ನೀವು ಜಿಲ್ಲೆಯಲ್ಲಿ ನಾವೀಗ ಸುಮಾರು ಇದೊಂದೇ ವರ್ಷ ಮಾಡ್ತಿಲ್ಲ, ಸುಮಾರು ಒಂದು 15 ವರ್ಷದಿಂದ ಕಂಟಿನ್ಯೂ ಚಾಲು ಉಂಟಲ್ಲ. 3-4 SP ಇರ್ಬೇಕಾದ್ರೆ ಏನೂ ತೊಂದರೆ ಇಲ್ಲ. ಈಗ ಯಾಕಂತ ನಮ್ಗೆ ಗೊತ್ತಾಗ್ತಿಲ್ಲ.
12 ಇದೆ ಟೋಟಲಿ ಜಿಲ್ಲೆ ಅಂತ 30 ಇದೆ.
ಎಲ್ರಿಗೂ ಇದೇ ಪ್ರಾಬ್ಲಮ್.
ಎಲ್ಲರಿಗೂ ಇದೇ ಪ್ರಾಬ್ಲಮ್. ಟೋಟಲ್ ನಮ್ಮ ಜಿಲ್ಲೆ ಅಂತ ಎಲ್ಲರಿಗೂ ಈ 6 ತಿಂಗಳಿಂದ ಇದೇ ಪ್ರಾಬ್ಲಮ್ ಶುರುವಾಗಿದೆ.
ಇದು 6 ಮಂತ್ ಅಷ್ಟೇ.
6 ಮಂತ್ ಅಂತೆ. ಮೊದಲಿಂದ ಏನು ಪ್ರಾಬ್ಲಮ್ ಇಲ್ಲ ಆಗಿತ್ತು ನಮಗೆ, ಮೊದಲಿಂದ ಯಾವುದೇ ಒಂದು ತೊಂದರೆ ಇಲ್ಲ ಆಗಿತ್ತು. 6 ತಿಂಗಳಿಂದ ನಮ್ಗೆ ಸಡನ್ ತೊಂದರೆ. ಹೊರ ಜಿಲ್ಲೆ ಅಂದ್ರೆ
ಯಾವುದು ನಮಗೂ ಆರ್ಥಿಕ ಪರಿಸ್ಥಿತಿ ಹಿನ್ನಡೆ ಇರೋದ್ರಿಂದ ನಾವು ಸಹಿತ ಸೋಷಿಯಲ್ ವರ್ಕಿಂದ ಸ್ವಲ್ಪ ಹಿಂದೆ ಸರಿಯುವಂಥ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತದೆ. ಅನೈತಿಕವಾದಂಥ ಯಾವುದೇ ವ್ಯವಹಾರಗಳಾಗಲಿ ಕಾನೂನಿಗೆ ವಿರುದ್ಧವಾಗಿ ಯಾವುದೇ ಕ್ಲಬ್ಗಳು ಉತ್ತರ ಕನ್ನಡದಲ್ಲಿ ನಡೀತಾ ಇಲ್ಲ. ಯಾಕೆ ಕೇಳಿದ್ರೆ ನಾವು ಎಲ್ಲ ಪೊಲೀಸ್ ಇಲಾಖೆಯವರಿಗೂ ನಾವು ಹೇಳ್ತಾ ಇರ್ತಕ್ಕಂಥದ್ದು, ಪ್ರತಿ 24 ಗಂಟೆಗೂ ನಾವು CCTV ಫುಟೇಜನ್ನು ಅವರಿಗೆ ಕೊಡುವಂಥ ವ್ಯವಸ್ಥೆಯನ್ನು ನಾವು ಅವ್ರು ಎಷ್ಟೊತ್ತಿಗೆ ಕೇಳಿದ್ರು ಕೊಡ್ತೇವೆ, ಯಾವ ಕ್ಷಣ ಬಂದು ಕೇಳಿದ್ರು ಕೊಡ್ತೇವೆ. ಕಾನೂನು ಪ್ರಕಾರವಾಗಿ ನಾವು ಬಂದ್ ಮಾಡ್ಬೇಕೇಳಿಲ್ಲ, ಹೈಕೋರ್ಟ್ ಜಡ್ಜೇ ಹೇಳಿರುವಂಥ ಮಾತು. ಆದ್ರೆ ನಾವು ಯಾಕೆ ಬಂದ್ ಮಾಡಿದೆ? ಈಗ ನಿಮ್ಮ ಮಾಧ್ಯಮ ಮಿತ್ರರು ಕೇಳಿದ್ರು, ಅದು ಒಂದು ಕ್ಲಬ್ಬಿಗೆ ಏನು ಸಪ್ರೇಟು ಏನಾದರೂ ರೂಲ್ಸ್ ಇದೆಯಾ ಹೇಳಿ. ಎಲ್ಲ ಕ್ಲಬ್ಬಿಗೂ ಇರ್ತಕ್ಕಂಥ ರೂಲ್ಸ್ ಒಂದೇ. ನಾವು ಈಗ ಸ್ಟಾರ್ಟ್ ಮಾಡಿ ನಾವು ಕಾನೂನು ಮುಖಾಂತರವಾಗಿಯೇ ನಾವು ರೂಲ್ಸನ್ನು ಫಾಲೋ ಮಾಡೋದು ದೊಡ್ಡ ವಿಚಾರ ಅಲ್ಲ. ಆದರೆ ಬಂದು ಆಡ್ತಕ್ಕಂಥ ಆಟಗಾರರಿಗೆ ಈ ಪೊಲೀಸ್ ಇಲಾಖೆಯವರು ಮತ್ತೆ ಮತ್ತೆ ಬರೋದು, ಎನ್ಕ್ವೈರಿ ಮಾಡೋದು, ಇದು ಮಾಡಿದ ತಕ್ಷಣ ಅವ್ರಿಗೆ ಏನೋ ಒಂಥರ ಇರಿಟೇಟ್ ಆಗುತ್ತೆ, ಏನೋ ಒಂಥರ ಮೈಂಡು ಮೂಡ್ ಔಟ್ ಆಗುತ್ತೆ. ಅದಕ್ಕೋಸ್ಕರ ಅವರು ಬರ್ತಾ ಇಲ್ಲ. ಆಟ ನಾವು ಸ್ಟಾರ್ಟ್ ಮಾಡಿದ್ರು ಸಹಿತ ಆಟಗಾರರಿಗೆ ಏನೋ ಒಂದು ರೀತಿ ಗೊಂದಲ, ಪೊಲೀಸರ ಮೇಲೆ ಇರ್ತಕ್ಕಂಥ ಭಯ. ಹಾಗಾಗಿ ಎಲ್ಲ ಕ್ಲಬ್ಗಳಿಗೂ ಇರ್ತಕ್ಕಂಥ ರೂಲ್ಸ್ಗಳು ಒಂದೇ.
ಕರೆಕ್ಟಾಗಿ ಅದು ಆನ್ಲೈನಲ್ಲಿ ಪರ್ಮಿಷನ್ ಇದ್ದೇ ಏನಾಗ್ತದೆ?
307.